Hi ಎಲ್ಲರಿಗೂ ನಮಸ್ಕಾರ, ವೀಕ್ಷಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು vitamin D three drop ಯಾವ ರೀತಿ ಕೊಡೋದು, ಅದರ ಪ್ರೈಸ್ ಎಷ್ಟು ಎಲ್ಲವನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. Vitamin D three drop ಇದ್ದು ಪ್ಯಾಕೇಜಿಂಗ್ ಇಲ್ಲಿ ನೋಡ್ಬೋದು. ಟೋಟಲ್ ಫಿಫ್ಟೀನ್ ಎಮ್ ಎಲ್ ಉಂಟು. Vitamin D three optimum strength ಅಂತ ಕೊಟ್ಟಿದ್ದಾರೆ, four hundred I U per M L. ಹಾಗೆಯೇ it contains preferred form of vitamin D has cholecalciferol. Cholecalciferol ಅಂತ ಹೇಳಿದರೆ which is treat to vitamin D deficiency, ಅಂದರೆ ವಿಟಮಿನ್ ಡಿ ಡಿಫಿಷಿಯನ್ಸಿ ಆಗದ ಹಾಗೆ ಈ ಡ್ರಾಪ್ ಯೂಸ್ ಮಾಡ್ತದೆ ಅಂತ. ಇದರಲ್ಲಿ contains hundred percent natural pineapple flavour. ಹಾಗೆ ಸ್ಟೋರ್ ಮಾಡೋದು ಹೇಗೆ ಅಂತ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಪ್ರೈಸ್ ನೋಡ್ಬೋದು ಇಲ್ಲಿ forty three point eight four, forty three rupees. ಅಲ್ಲಿ ಡ್ರಾಪರ್ ಕೂಡ ಉಂಟು. ಇದರ ಡ್ರಾಪರಲ್ಲಿ ಸ್ಕೇಲ್ ಮೆನ್ಷನ್ ಮಾಡಿದ್ದಾರೆ. ಒಂದು ಸೈಡಲ್ಲಿ ಪಾಯಿಂಟ್ ಟೂ ಫೈವ್ ಮತ್ತು ಪಾಯಿಂಟ್ ಫೈವ್ ಮತ್ತು ಒನ್ ಅಂತ, ಅಂದರೆ point two five M L, point five M L, point sorry one M L ಅಂತ. ಹಾಗೆ ಇನ್ನೊಂದು ಸೈಡಲ್ಲಿ point three M L, point six M L ಮತ್ತು ಒನ್ ಎಮ್ ಎಲ್ ಅಂತ ಕೊಟ್ಟಿದ್ದಾರೆ ಒಂದು ಸೈಡಲ್ಲಿ. ಇಲ್ಲಿ ಪ್ಯಾಕೇಜಿಂಗ್ ಕರೆಕ್ಟ್ ನೋಡಿ ಈ ರೀತಿ. ಮತ್ತು ಹೇಗೆ ಡ್ರಾಪರನ್ನು ಯೂಸ್ ಮಾಡೋದಂತ ಕೂಡ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಪ್ರೆಸ್ ಮಾಡಿ ರಿಲೀಸ್ ಮಾಡಿದರೆ ಏನಾಗ್ತದೆ, ಬಾಟಲಿದು ಡ್ರಾಪ್ಸ್ ಎಲ್ಲ ಈ ಡ್ರಾಪರಲ್ಲಿ ಬಂದು ಕಲೆಕ್ಟ್ ಆಗ್ತದೆ. ಮತ್ತು ಪುನಃ ಪ್ರೆಸ್ ಮಾಡಿದರೆ ಬ ಇದು ಡ್ರಾಪರಲ್ಲಿ ಇದ್ದದೆಲ್ಲ ಡ್ರಾಪ್ಸ್ ಎಲ್ಲ ಹೊರಗೆ ಬರ್ತದೆ. ಹಾಗೆ ನೋಡಿ, ನಾನು ಪಾಯಿಂಟ್ ಫೈವ್ ಒಮ್ಮೆ ಕೊಟ್ಟು ಪುನಃ ಪಾಯಿಂಟ್ ಫೈವ್ ಡ್ರಾಪರಲ್ಲಿ ತಗೊಂಡು ಪುನಃ ಕೊಡಬೇಕು. ಹಾಗೆ ಟೋಟಲ್ ಒನ್ ಎಮ್ ಎಲ್ನಷ್ಟು ಮಗುವಿಗೆ ಪರ್ ಡೇ ಕೊಡಬೇಕು. ನಾನು ಮಗುವಿಗೆ ಕೊಡ್ತಾ ಇದ್ದೇನೆ ನೋಡಿ. ಪಾಯಿಂಟ್ ಫೈವ್ ಫಸ್ಟ್ ಕೊಡ್ತೇನೆ, ಆಮೇಲೆ ಪಾಯಿಂಟ್ ಫೈವ್ ಕೊಡ್ತೇನೆ, ಟೋಟಲ್ ಒನ್ ಎಮ್ ಎಲ್ ಕೊಡ್ತೇನೆ. ಅಪ್ ಟು ಒನ್ ಇಯರ್ ತನಕ ಈ ಡ್ರಾಪನ್ನು ಕೊಡಬೇಕು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.